Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಈ ಹಾರ್ಟ್ ಅಟ್ಯಾಕ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಸುದ್ದಿಗಳೂ ಕೂಡ ಹಬ್ಬುತ್ತಾ ಇವೆ. ಯಾಕೆ ಹೃದಯ ಸ್ತಂಭನ? ಹೃದಯ ಸ್ತಂಭನ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಕೆಲವರಿಗೆ ಅಟ್ಯಾಕ್ ಆಗ್ತಾ ಇದೆ, ಕೆಲವರಿಗೆ ಸ್ತಂಭನ ಆಗ್ತಾ ಇದೆ. ಯಾಕಂದರೆ ಹಾರ್ಟ್ ಅಟ್ಯಾಕ್ ಬೇರೆ, ಹೃದಯ ಸ್ಪಂದನ ಬೇರೆ, ಸ್ತಂಭನ ಬೇರೆ. ನೋಡಿ, ಹೃದಯ ಅಂದ ತಕ್ಷಣ ನಾವು ಸ್ಪಂದನೆಗೆ ಹೋಗ್ಬಿಡ್ತೀವಿ. ಹೃದಯದ ಮಹತ್ವವೇ ಅಂಥದ್ದು. ಮಾದೇಶ್ ಎನ್ನುವಂಥ ಹುಡುಗ ಕೆಲಸ ಮಾಡ್ತಾ ಇದ್ದ. ಮುಂಜಾನೆ ಮಾದೇಶಿಗೆ ನೋವು ಬಂತು. ಇದ್ದಕ್ಕಿದ್ದಂಗೆನೇ ಆತ ಜೀವ ಬಿಟ್ಟ. ಮೂರು ಜನ, ರಾಮನಗರದೊಂದು ಕೇಸು, ಕನಕಪುರದಲ್ಲಿ ಮೂವತ್ತೆಂಟು ವರ್ಷ ಆತನಿಗೆ, ಧಾರವಾಡದಲ್ಲಿ ಇಪ್ಪತ್ತೈದು ವರ್ಷದ ಯುವತಿ ಜೀವಿತಾ ಕುಸುಗೂರು ಆಕೆ ಹೆಸರು. ಎಮ್ ಎಸ್ ಸಿ ಮುಗಿಸಿ ಆಕೆ I A S ಅಧಿಕಾರಿ ಆಗಬೇಕು ಅಂತ ತಯಾರಿ ಮಾಡ್ತಾ ಇದ್ರಂತೆ. ನೋಡಿ ಎಂಥ ಸ್ಥಿತಿ. ಅತಿಯಾದ ಒತ್ತಡ ಏನಾದರೂ ಕಾರಣ ಆಗಿರ್ಬೋದಾ? ಇನ್ನು ದಾವಣಗೆರೆನಲ್ಲೂ ಕೂಡ ಇಪ್ಪತ್ತೆರಡು ವರ್ಷ ಅಕ್ಷಯ್ ಅಂತ ಒಬ್ಬ ಬಿಸ್ನೆಸ್ ಮನ್ ಮಗ, ಉದ್ಯಮಿ ರೇಖಾ ಮುರುಗೇಶ್ ಅವರ ಪುತ್ರ ಅಕ್ಷಯ್ ಏಕಾಏಕಿ ಕುಸಿದು ಬಿದ್ದ. ನೋಡಿ, ತೋರಿಸ್ತಾ ಇದೀವಿ, ಸಾಯೋ ವಯಸ್ಸ ಇಪ್ಪತ್ತೆರಡು ವರ್ಷ. ನೋಡಿ, ಒಬ್ಬ ಫಾರೆಸ್ಟ್ ಗಾರ್ಡ್. ಇನ್ನು ಧಾರವಾಡದಲ್ಲಿ Jeevitha U P S C ready ಆಗ್ತಾಯಿದ್ರು, ಆಕೆನೂ ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಅಕ್ಷಯ್ ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ವರ್ಷದ ಹುಡುಗ ಸಾಯ್ತಾನೆ ಅಂದ್ರೆ ಏನರ್ಥ? ಮೃತ ಮಾದೇಶಿಗೆ ಮೂವತ್ತೆಂಟು ವರ್ಷ, ಜೀವಿತಾಗಿ ಇಪ್ಪತ್ತೈದು ವರ್ಷ, ಅಕ್ಷಯ್ಗೆ ಇಪ್ಪತ್ತೆರಡು ವರ್ಷ.